ಸೆಪ್ಟೆಂಬರ್ 1ರಿಂದ ಜಾರಿಗೆ ಬರುವ ಹೊಸ ನಿಯಮಗಳು ಸಾಮಾನ್ಯರ ಜೀವನದ ಮೇಲೆ ಏನು ಪರಿಣಾಮ ಬೀರುತ್ತದೆ ಎಂದು ತಿಳಿಯಲು ಪೂರ್ತಿ ವಿಡಿಯೋ ನೋಡಿ. ಪ್ರತಿ ತಿಂಗಳ ಆರಂಭದಲ್ಲಿ ಕೆಲವು ಮಹತ್ವದ ಆರ್ಥಿಕ ಹಾಗೂ ಆಡಳಿತಾತ್ಮಕ ಬದಲಾವಣೆಗಳು ಜಾರಿಗೆ ಬರುತ್ತವೆ. ಈ ಬಾರಿ ಸೆಪ್ಟೆಂಬರ್ 1, 2025ರಿಂದ ಅನೇಕ ಹೊಸ ನಿಯಮಗಳು ಜಾರಿಗೆ ಬರಲಿದ್ದು, ಅವು ಸಾಮಾನ್ಯ ಜನರ ದೈನಂದಿನ ಖರ್ಚು, Banking ವ್ಯವಹಾರ ಹಾಗೂ ಆರ್ಥಿಕ ನಿರ್ಧಾರಗಳ ಮೇಲೆ ನೇರ ಪರಿಣಾಮ ಬೀರಲಿವೆ. ಇಂಧನ ದರಗಳಿಂದ ಹಿಡಿದು ಬ್ಯಾಂಕ್ಗಳ ATM ನಿಯಮಗಳವರೆಗೆ ಬದಲಾವಣೆಗಳು ನಡೆಯಲಿದ್ದು, ಪ್ರತಿಯೊಬ್ಬರೂ ಈ ಬಗ್ಗೆ ತಿಳಿದುಕೊಳ್ಳುವುದು ಅಗತ್ಯ. ಇಲ್ಲಿದೆ ಬದಲಾವಣೆಗೊಳ್ಳುವ ನಿಯಮಗಳ ಮಾಹಿತಿ. LPG ಬೆಲೆಗಳಲ್ಲಿ ಬದಲಾವಣೆ. ಕಳೆದ ತಿಂಗಳು ವಾಣಿಜ್ಯ LPG ಸಿಲಿಂಡರ್ ದರದಲ್ಲಿ 33.50ರಷ್ಟು ಕಡಿತ ಮಾಡಲಾಗಿತ್ತು. ಸೆಪ್ಟೆಂಬರ್ 1ರಿಂದ ದೇಶೀಯ LPG ಸಿಲಿಂಡರ್ಗಳ ಬೆಲೆಗಳಲ್ಲಿ ಬದಲಾವಣೆಯ ನಿರೀಕ್ಷೆಯಿದೆ. ದರ ಇಳಿಕೆಯಾಗಿದ್ದರೆ ಮನೆ ಬಜೆಟ್ಗೆ ಸಿಹಿ ಸುದ್ದಿ, ಏರಿಕೆಯಾಗಿದ್ದರೆ ಮತ್ತಷ್ಟು ಭಾರ. ಹೀಗಾಗಿ ಗೃಹಿಣಿಯರಿಂದ ಹಿಡಿದು ಸಣ್ಣ ವ್ಯಾಪಾರಿಗಳವರೆಗೆ LPG ದರ ಬದಲಾವಣೆ ನೇರ ಪರಿಣಾಮ ಬೀರುತ್ತದೆ. ಎಸ್ಬಿಐ ಕ್ರೆಡಿಟ್ ಕಾರ್ಡ್ ನಿಯಮ ಬದಲಾವಣೆ. ದೇಶದ ಅತಿದೊಡ್ಡ ಬ್ಯಾಂಕ್ ಎಸ್ಬಿಐ ತನ್ನ ಕೆಲವು ವಿಶೇಷ ಕ್ರೆಡಿಟ್ ಕಾರ್ಡ್ಗಳಲ್ಲಿ ರಿವಾರ್ಡ್ ಪಾಯಿಂಟ್ಗಳ ನಿಯಮ ಬದಲಾಯಿಸುತ್ತಿದೆ. ಸೆಪ್ಟೆಂಬರ್ 1ರಿಂದ ಡಿಜಿಟಲ್ ಗೇಮಿಂಗ್ ಪ್ಲಾಟ್ಫಾರ್ಮ್, ಸರ್ಕಾರಿ ವಹಿವಾಟು ಮತ್ತು ಕೆಲವು ವ್ಯಾಪಾರಿಗಳಲ್ಲಿ ಪಾವತಿ ಮಾಡಿದಾಗ ರಿವಾರ್ಡ್ ಪಾಯಿಂಟ್ ಸಿಗುವುದಿಲ್ಲ. ಇದರಿಂದ ಆನ್ಲೈನ್ ಗೇಮಿಂಗ್ ಮಾಡುವವರು ಹಾಗೂ ಸರ್ಕಾರದ ಪಾವತಿಗಳನ್ನು ಕಾರ್ಡ್ ಮೂಲಕ ಮಾಡುವವರಿಗೆ ಹಿಂದಿನ ಲಾಭವಿಲ್ಲ. ಪ್ಯಾನ್ ಆಧಾರ್ ಲಿಂಕ್ ಕಡ್ಡಾಯ. ಪ್ಯಾನ್ ಕಾರ್ಡ್ ಪಡೆಯಲು ಆಧಾರ್ ಕಾರ್ಡ್ ಒದಗಿಸುವುದು ಸೆಪ್ಟೆಂಬರ್ 1ರಿಂದ ಕಡ್ಡಾಯ. ಪ್ಯಾನ್ ಕಾರ್ಡ್ ಹಾಗೂ ಆಧಾರ್ ಕಾರ್ಡ್ ಲಿಂಕ್ ಮಾಡಲು ಕೊನೆಯ ದಿನಾಂಕ ಡಿಸೆಂಬರ್ 31, 2025 ಎಂದು ನಿಗದಿಯಾಗಿದೆ. ಹೀಗಾಗಿ ಪ್ಯಾನ್ ಕಾರ್ಡ್ ಪಡೆಯುವವರು ಹಾಗೂ ಹಳೆಯ ಪ್ಯಾನ್ ಕಾರ್ಡ್ ಆಧಾರ್ ಕಾರ್ಡ್ನೊಂದಿಗೆ ಲಿಂಕ್ ಮಾಡದವರು ತಕ್ಷಣ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ಭವಿಷ್ಯದಲ್ಲಿ ತೆರಿಗೆ ಹಾಗೂ Banking ವ್ಯವಹಾರಗಳಲ್ಲಿ ತೊಂದರೆಯಾಗಬಹುದು. HDFC Bank credit card ಹೊಸ ನಿಯಮ. ಸೆಪ್ಟೆಂಬರ್ 1ರಿಂದ ಮೂರನೇ ಪಾವತಿ ಪಕ್ಷಗಳಿಗೆ ಕ್ರೆಡಿಟ್ ಕಾರ್ಡ್ ಮೂಲಕ ಹಣ ಪಾವತಿಸಿದರೆ 1% ಶುಲ್ಕ ವಿಧಿಸಲಾಗುತ್ತದೆ. ವಿದ್ಯುತ್, ನೀರು, ಗ್ಯಾಸ್ ಮುಂತಾದ ಯುಟಿಲಿಟಿ ಬಿಲ್ ಪಾವತಿಗೂ ಹೆಚ್ಚುವರಿ ಶುಲ್ಕ ಜಾರಿಯಾಗಲಿದೆ. ಇದರಿಂದ ಕ್ರೆಡಿಟ್ ಕಾರ್ಡ್ ಬಳಕೆದಾರರಿಗೆ ಹೆಚ್ಚುವರಿ ಆರ್ಥಿಕ ಹೊರೆ ಬರಲಿದೆ. ICICI Bank ATM ನಿಯಮ ಬದಲಾವಣೆ. ಸೆಪ್ಟೆಂಬರ್ 1ರಿಂದ ICICI Bank ATM ವಹಿವಾಟಿನ ನಿಯಮಗಳು ಬದಲಾಗುತ್ತವೆ.
ಪ್ರತಿ ತಿಂಗಳು 5 ಉಚಿತ ವಹಿವಾಟುಗಳನ್ನು ಮಾತ್ರ ನೀಡಲಾಗುತ್ತದೆ. ಮೆಟ್ರೋ ನಗರಗಳಲ್ಲಿ ಈ ಮಿತಿ ಇನ್ನೂ ಕಡಿಮೆ, ಕೇವಲ 3 ವಹಿವಾಟುಗಳು. ಮಿತಿಗಿಂತ ಹೆಚ್ಚು ಹಣ ಹಿಂಪಡೆಯಲು ಪ್ರತಿ ವ್ಯವಹಾರಕ್ಕೂ ಶುಲ್ಕ ಪಾವತಿಸಬೇಕಾಗುತ್ತದೆ. ಹೀಗಾಗಿ ಹೆಚ್ಚಾಗಿ ATM ಬಳಸುವ ಗ್ರಾಹಕರಿಗೆ ಖರ್ಚು ಹೆಚ್ಚಾಗಲಿದೆ. ಬೆಳ್ಳಿ ಆಭರಣದ ಹಾಲ್ಮಾರ್ಕಿಂಗ್: ಚಿನ್ನದಂತೆ ಬೆಳ್ಳಿಗೂ ಹಾಲ್ಮಾರ್ಕ್ ವ್ಯವಸ್ಥೆ ಕಡ್ಡಾಯಗೊಳಿಸುವ ತಯಾರಿ ಸರ್ಕಾರದಿಂದಿದೆ. ಇದರಿಂದ ಗ್ರಾಹಕರು ಬೆಳ್ಳಿಯ ಶುದ್ಧತೆಯನ್ನು ಖಚಿತವಾಗಿ ಪರಿಶೀಲಿಸಬಹುದು. ಮಾರುಕಟ್ಟೆಯಲ್ಲಿ ನಕಲಿ ಅಥವಾ ಅಶುದ್ಧ ಬೆಳ್ಳಿ ಮಾರಾಟ ತಡೆಯಲು ಇದು ದೊಡ್ಡ ಹೆಜ್ಜೆಯಾಗಲಿದೆ. GST ಸುಧಾರಣೆಗಳು: ಸೆಪ್ಟೆಂಬರ್ 3 ಮತ್ತು 4, 2025ರಂದು ನವದೆಹಲಿಯಲ್ಲಿ GST ಕೌನ್ಸಿಲ್ ಸಭೆ ನಡೆಯಲಿದೆ. ಪ್ರಸ್ತುತ ಇರುವ 4 ತೆರಿಗೆ ಸ್ಲ್ಯಾಬ್ಗಳ ಬದಲು ಕೇವಲ 2 ಸ್ಲ್ಯಾಬ್ ಜಾರಿಗೆ ತರುವ ಕುರಿತು ಚರ್ಚೆ ನಡೆಯುವ ಸಾಧ್ಯತೆಯಿದೆ. ಈ ಬದಲಾವಣೆಯಿಂದ ಸಾಮಾನ್ಯ ಜನರಿಗೆ ನೇರ ಲಾಭ ಸಿಗಬಹುದು, ಏಕೆಂದರೆ ತೆರಿಗೆ ರಚನೆ ಸರಳಗೊಳ್ಳುತ್ತದೆ. ಸೆಪ್ಟೆಂಬರ್ 1, 2025ರಿಂದ ಜಾರಿಯಾಗುವ ಈ ಬದಲಾವಣೆಗಳು ಪ್ರತಿ ಭಾರತೀಯರ ಹಣಕಾಸಿನ ಮೇಲೆ ಸ್ವಲ್ಪವಾದರೂ ಪ್ರಭಾವ ಬೀರುವಂತಿವೆ. ಜನರು ಈಗಿನಿಂದಲೇ ಎಚ್ಚರಿಕೆಯಿಂದ ತಮ್ಮ Banking, ಖರೀದಿ ಹಾಗೂ ಹಣಕಾಸು ನಿರ್ಧಾರಗಳನ್ನು ನವೀಕೃತ ನಿಯಮಗಳ ಆಧಾರದ ಮೇಲೆ ರೂಪಿಸಿಕೊಳ್ಳುವುದು ಅತ್ಯವಶ್ಯಕ. ಇದಿಷ್ಟು ಸೆಪ್ಟೆಂಬರ್ 1ರಿಂದ ಜಾರಿಗೆ ಬರುವ ಹೊಸ ನಿಯಮಗಳ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದೆ. ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು.